ಯಾತಕ್ಕಾಗಿ ಹೋರಾಟ ಬೇಕೇ ಬೇಕು ಬೇಕು ಉಳಿಸಿ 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 ಈ ಕೂಡ ಕಿಡಿಗೇಡಿಗಳನ್ನು ಈ ಕೂಡ ಈ ಕೂಡಲ ಕಿಡಿಗೇಡಗಳನ್ನು ವಿಷ್ಣು ದಾದಾಗೆ ವಿಷ್ಣು ದಾಲಾಗೆ ವಿಷ್ಣು ಅದೊಂದು ಕರಾಳ ದಿನ ಇವತ್ತು ವರಮಾಲಕ್ಷ್ಮಿ ಹಬ್ಬದ ದಿನನೇ ಇವತ್ತು ನಮಗೆ ಕರಾಳ ದಿನ ಒಂದು ಆಚರಣೆ ಹೋಗಿದೆ ಯಾಕೆಂದ್ರೆ ಮತ್ತೊಮ್ಮೆ ವಿಷ್ಣುವರ್ಧನ್ ಎಲ್ಲ ಸತ್ತೋಗಿದ್ದಾರೆ ಅನ್ನೋ ಭಾವನೆ ನಮಗೆಲ್ಲ ಅಭಿಮಾನಿಗಳು ಬರ್ತಾ ಇದ್ದಾರೆ ಯಾತಿಗೆ ಅನ್ಯಾಯ ಮಾಡ್ತಿದ್ದಾರೋ ಗೊತ್ತಿಲ್ಲ ಯಾಕೆಂದ್ರೆ ಸರ್ಕಾರಕ್ಕೂ ಗೊತ್ತಿದೆ ವಿಷ್ಣುವರ್ಧನ್ಗೆ ಎಷ್ಟು ಕೋಟಿ ಗಂಟೆ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ ಅವ್ರನ್ನ ಕೆಣಗ್ಬಾರದು ಅಂತ ಆದ್ರೂ ಪದೇ ಪದೇ ಕೆಣಕ್ತಲೇ ಇದ್ದಾರೆ ಅವ್ರಿಗೆ ಅನ್ಯಾಯ ಆಗ್ತಲೇ ಇದೆ ಅವ್ರು ಇದ್ದಾಗಲೂ ಅನ್ಯಾಯ ಆಗಿತ್ತು ಸತ್ ಮೇಲೂ ಅನ್ಯಾಯ ಆಗಿತ್ತು ಆದ್ರೆ ಇದು ಇವತ್ತಿನ ದಿನ ಕರಾಳ ದಿನ ಅಭಿಮಾನಿಗಳಿಗೆ ಇವತ್ತು ಪ್ರತಿ ಪ್ರತಿಯೊಂದು ಮನೆಯಲ್ಲೂ ಸಹ ಇವತ್ತು ಹಬ್ಬ ಮಾಡೋದು ಬಿಟ್ಟು ಇಷ್ಟು ಅಭಿಮಾನಿಗಳು ಕಣ್ಣೀರ್ನ ಹಾಕ್ತಾ ಇದ್ದಾರೆ ದಯವಿಟ್ಟು ಇವತ್ತು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ದಯವಿಟ್ಟು ಈ ಕಿಡಿಗೇಡಿಗಳು ಯಾರೋ ರಾತ್ರಿ ಒಂದು ರಾತ್ರಿ ಧ್ವಂಸ ಮಾಡಿದ್ರು ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಪುಣ್ಯಭೂಮಿನ ಧ್ವಂಸ ಮಾಡಿಲ್ಲ ಇಡೀ ಕರ್ನಾಟಕದ ಆಸ್ತಿಯ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಯನ್ನ ಧ್ವಂಸ ಮಾಡಿರೋದು ಇದು ಯಾವ ಒಬ್ಬ ಸಾಮಾನ್ಯ ವ್ಯಕ್ತಿ ಏನೋ ಧ್ವಂಸ ಮಾಡಿಲ್ಲ ಬಾ ಒಬ್ಬ ಮಹಾನ್ ವ್ಯಕ್ತಿಯನ್ನ ಧ್ವಂಸ ಮಾಡಿರೋದು ನಾವು ಖಂಡಿಸ್ತೀವಿ ಇವತ್ತು ಕರಾಳ ದಿನ ದಯವಿಟ್ಟು ಅಭಿಮಾನಿಗಳಿಗೆ ಮತ್ತೊಮ್ಮೆ ನೋವು ಉಂಟು ಮಾಡಬೇಡಿ ಯಾಕೆಂದ್ರೆ ಕೋಟ್ಯಾಂತರ ಅಭಿಮಾನಿಗಳು ಹದಿನೈದು ವರ್ಷ ಆದ್ರೂ ಇನ್ನೂ ಅಭಿಮಾನಿಗಳು ತುಂಬಾ ತುಂಬಾ ಕೋಟ್ಯಾಂತರ ಜನ ಇದ್ದಾರೆ ಅಂದ್ರೆ ಅದೆಲ್ಲ ಯೋಚನೆ ಮಾಡಬೇಕು ಯಾಕೆಂದ್ರೆ ಅವ್ರು ಮಾಡಿದಂತಹ ಒಳ್ಳೆ ಕೆಲಸಗಳು ಪ್ರತಿಯೊಬ್ಬ ಅಭಿಮಾನಿಗಳ ಹೃದಯದಲ್ಲಿ ವಿಷ್ಣುವರ್ಧನ್ ಇದ್ದಾರೆ ಆ ಅಭಿಮಾನಿಗಳನ್ನ ನೀವೆಲ್ಲ ಚುಚ್ಚಿ ಚುಚ್ಚಿ ಸಾಯಿಸ್ತಾ ಇದ್ದೀರಾ ದಯವಿಟ್ಟು ಅದನ್ನ ಯಾವತ್ತು ಮಾಡಕೋಬಿಟ್ಟು ನ್ಯಾಯವನ್ನು ದೊರಕಿಸ್ಕೊಡಿ ಮತ್ತೊಮ್ಮೆ ನಾವು ಸರ್ಕಾರಕ್ಕೆ ಕೇಳ್ಕೊತಾ ಇರೋದಷ್ಟೇನೆ ಆ ಮನೆಯವ್ರನ್ನ ಕರೆಸಿ ನಮ್ಮ ಹತ್ತು ಗುಂಟೆ ಜಾಗನ ಕೊಟ್ಟು ಪುನಃ ಅಲ್ಲಿ ಪುಣ್ಯ ಭೂಮಿ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ ಗೌರಾನ್ವಿತ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿಯನ್ನು ಮಾಡ್ಕೊತಾ ಇದ್ದೀವಿ ಯಾಕೆಂದ್ರೆ ನೀವು ಮನವಿಯನ್ನು ಪುರಸ್ಕರಿಸುತ್ತಿದ್ದೆ ಯಾಕೆಂದ್ರೆ ನೀವು ಒಳ್ಳೇದಿಕ್ಕೆ ನೀವು ಕೊಡ್ತೀರಾ ಅಂತ ನಾವು ಅಂದ್ಕೊಂಡಿದ್ದೀವಿ ದಯವಿಟ್ಟು ನಾವು ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ ಅಭಿಮಾನಿಗಳಿಗೆ ನಿರಾಸೆ ಆಗೋದು ಬೇಡ ಇವಾಗ ಆಗ್ಲೇ ಇಬ್ಬ ಅಭಿಮಾನಿಗಳ ಮೊದಲಿಂದನೂ ನಿರಾಸೆ ಆಗಿದೆ ಅಭಿ ವಿಷ್ಣುವರ್ಧನ್ ಎಷ್ಟು ಶಾಂತಿ ಪ್ರಿಯರೋ ವಿಷ್ಣುವರ್ಧನ್ ಅಭಿಮಾನಿಗಳು ಶಾಂತಿ ಪ್ರಿಯರಾಗಿದ್ದಾರೆ ಆ ಶಾಂತಿ ಪ್ರಿಯರಿಗೆ ಕೆಟ್ಟದನ್ನ ಮಾಡಬೇಡಿ ಅವ್ರಿಗೆ ಒಳ್ಳೇದನ್ನ ಮಾಡಿ ತಿರ್ಗ ಅಭಿಮಾನಿಗಳ ದಂಗೆ ಇದ್ರೆ ಇಡೀ ರಾಜ್ಯಾದ್ಯಂತ ಒಂದು ಉಗ್ರರವಾದ ಹೋರಾಟ ಆಗುತ್ತೆ ಅದಕ್ಕೆ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಡ್ತೀವಿ ಆ ಕುಟುಂಬದವ್ರನ್ನ ಕರೆಸಿ ಕೂಡಲೇ ಆ ಧ್ವಂಸ ಮಾಡಿರೋ ಜಾಗದಲ್ಲಿ ಒಂದು ಪುಣ್ಯ ಭೂಮಿಯನ್ನ ಹತ್ತು ಗುಂಟೆನಾದ್ರೂ ನಮಗೆ ಪುಣ್ಯಭೂಮಿಯನ್ನು ಜಾಗ ಕೊಡಬೇಕು ಅದಕ್ಕೆ ಏನ್ ರೇಟ್ ಆಗುತ್ತೆ ಇವತ್ತಿನ ಗೌರ್ಮೆಂಟ್ ರೇಟ್ ಇದೆ ಏನ್ ರೇಟ್ ಇದೆ ಅದೆಲ್ಲ ಅಭಿಮಾನಿಗಳು ಸೇರಿ ಕೊಡ್ತಾರೆ ಅದರಿಂದ ಅದರ ಏನು ತಾರತಮ್ಯ ಮಾಡೋದಿಲ್ಲ ಕೊಟ್ಟೇ ಕೊಡ್ತಾರೆ ಅದನ್ನ ದಯವಿಟ್ಟು ಅದನ್ನ ಉಳಿಸ್ಕೊಡಿ ಅಂತ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೊಮ್ಮೆ ಇವತ್ತಕ್ಕೆ ಕಳಕಳಿಯಿಂದ ಅವ್ರನ್ನ ಕೇಳ್ಕೊತಾ ಇದ್ದೀವಿ ದಯವಿಟ್ಟು ನಮಗೆ ಅಭಿಮಾನಿಗಳಿಗೆ ನ್ಯಾಯವನ್ನು ಒದಗಿಸ್ಕೊಡಿ ಅಂತ ನಾವು ಮನವಿಯನ್ನ ಕೇಳ್ಕೊತಾ ಇದೀವಿ